Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ spermatogenesis ಮತ್ತು oogenesis ಏನಿದೆ ಇದರದ್ದು ಡಿಫ್ರೆನ್ಸ್ನ ನೋಡ್ತಾ ಇದ್ದೀವಿ. ಹಾಗೆಯೇ structure of sperm ಏನಿದೆ ಅದನ್ನು ಕೂಡ ಡೀಟೇಲ್ ಆಗಿ ಕಲಿತಾ ಇದ್ದೀವಿ. ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ female reproductive system, male reproductive system ಇದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಹಾಗೆಯೇ ಗ್ಯಾಮೆಟೋಜೆನಸಿಸಲ್ಲಿ spermatogenesis ಮತ್ತು oogenesis ಇದನ್ನು ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಕಳೆದ ವಿಡಿಯೋದಲ್ಲಿ spermatogenesis ಮತ್ತು oogenesis ಪ್ರೋಸೆಸ್ ತುಂಬ ಲೆಂದಿಯಾಗಿದ್ದರಿಂದ ಆ ಡಿಫ್ರೆನ್ಸ್ ಏನಿದೆ ಅದನ್ನು ನಾನು ನಿಮಗೆ ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಅದರದ್ದು ಡಿಫ್ರೆನ್ಸ್ನ ಹಾಕ್ತಾ ಇದ್ದೀನಿ. ಆ ವಿಡಿಯೋ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗಿದ್ದರೆ ಈಗ ಡಿಫ್ರೆನ್ಸ್ ಹೇಳುವಾಗ ನಿಮಗೆ ಕ್ಲಿಯರ್ ಆಗಿ ಏನು ಡಿಫ್ರೆನ್ಸ್ ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಆ ವಿಡಿಯೋನ ನೋಡಿ, ಅದನ್ನು ನೋಡಿದ ಮೇಲೇ ಈ ವಿಡಿಯೋ ನಿಮಗೆ ಅರ್ಥ ಆಗೋದು. ಸೊ ಈ spermatogenesis ಮತ್ತು oogenesis ಏನಿದೆ ಇದು ಎರಡೂ ಕೂಡ ಒಂದು ಪ್ರೈಮರಿ ಆರ್ಗನಲ್ಲಿ ಆಗುವಂಥ ಒಂದು ಪ್ರೋಸೆಸ್ಗಳು. Male reproductive system primary organ ಏನಿದೆ, ಪ್ರೈಮರಿ ಸೆಕ್ಸ್ ಆರ್ಗನ್ ಟೆಸ್ಟಿಸ್, ಅದರಲ್ಲಿ spermatogenesis ಆಗುತ್ತೆ. ಹಾಗೆ ಫೀಮೇಲ್ ಪ್ರೈಮರಿ ಸೆಕ್ಸ್ ಆರ್ಗನ್ ಏನಿದೆ ಓವರೀಸ್, ಅಲ್ಲಿ oogenesis ಆಗುತ್ತೆ. ಸೊ ಎರಡನ್ನೂ ಈಗ ಕ್ವಿಕ್ಕಾಗಿ ಡಿಫ್ರೆನ್ಸ್ ನೋಡ್ತಾ ಹೋಗ್ಬಿಡೋಣ. ಡಿಫ್ರೆನ್ಸ್ಗಿಂತ ಮುಂಚೆ ಒಂದು ಕಾಮನ್ ಫೀಚರ್ಸ್ ಇಲ್ಲಿ ಏನಿದೆ ಅದನ್ನು ಹೇಳ್ಬಿಡ್ತೀನಿ. ಈ ಎರಡೂ ಪ್ರೋಸೆಸ್ಸಲ್ಲೂ ನಿಮಗೆ ಮೂರು ಸ್ಟೇಜ್ ಕಾಣುತ್ತೆ. ಯಾವ್ಯಾವುದು ಅಂದರೆ ಮಲ್ಟಿಪ್ಲಿಕೇಶನ್ ಫೇಸ್, ಗ್ರೋತ್ ಫೇಸ್ ಮತ್ತು ಡಿಫ್ರೆನ್ಸಿಯೇಷನ್ ಫೇಸ್. ಸೊ ಈ ಎರಡೂ ಪ್ರೋಸೆಸ್ಸಲ್ಲೂ ಕೂಡ ಈ ಮೂರು ಸ್ಟೇಜಸ್ ಏನಿದೆ ಅದು ಕಾಮನ್ ಆಗಿರುತ್ತೆ, ಮಲ್ಟಿಪ್ಲಿಕೇಶನ್, ಗ್ರೋತ್ ಮತ್ತು ಡಿಫ್ರೆನ್ಸಿಯೇಷನ್. ಕಾಮನ್ ಫೀಚರ್ ಏನು ನೋಡ್ಬೋದು, ಎರಡೂ ಕೂಡ ಗೊನಾಡ್ಸ್ ಅಥವಾ ಸೆಕ್ಸ್ ಆರ್ಗನ್ಸ್ ಏನಿದೆ ಪ್ರೈಮರಿ ಸೆಕ್ಸ್ ಆರ್ಗನ್ಸ್ ಅಲ್ಲೇ ಆಗ್ತಾ ಇದೆ. ಹಾಗೆ ಎರಡರಲ್ಲೂ ಕೂಡ ನಾವು ಈ ತ್ರೀ ಸ್ಟೇಜಸ್ನ ಕಾಮನ್ ಆಗಿ ನೋಡ್ಬೋದು. ನಾವು ಕಮಿಂಗ್ ಟು the difference, ಈಗ ಡಿಫ್ರೆನ್ಸ್ ಏನು ನೋಡ್ಬೋದು ಅಂತಂದರೆ spermatogenesis ಆಗೋದು ಟೆಸ್ಟಿಸಲ್ಲಿ, ಓಕೆ, ವೆರಾಜ್ oogenesis ಆಗೋದು ಓವರೀಸಲ್ಲಿ. ಸೊ ಎರಡೂ ಕೂಡ ಬೇರೆ ಬೇರೆ ಸ್ಟ್ರಕ್ಚರ್ ಅಲ್ವಾ. So difference, spermatogenesis takes place in testis, oogenesis takes place in ovary. ಇಲ್ಲಿ ನೀವು ಸರ್ಟೋಲಿ ಸೆಲ್ಗಳನ್ನ ನೋಡ್ಬೋದು. ಯಾವುದರಲ್ಲಿ spermatogenesis ಪ್ರೋಸೆಸ್ಸಲ್ಲಿ ಒಂದು ಹೊಸ ಸೆಲ್ಗಳಿರುತ್ತೆ, ಅದನ್ನು ಒಂದು ಪಿರಮಿಡ್ ಶೇಪಲ್ಲಿರುವಂಥ ಒಂದು ಸೆಲ್ಗಳು. ಈ ಸೆಲ್ಗಳಿಗೆ ಯಾವಾಗ ಸ್ಪರ್ಮಾಟಿಡ್ಸ್ಗಳು ಬಂದು ಯಾವಾಗ ಅಟ್ಯಾಚ್ ಆಗುತ್ತಲ್ಲ, ಸ್ಪರ್ಮಾಟಿಡ್ಗಳು ಬಂದು ಅಟ್ಯಾಚ್ ಆದಾಗ ಅದು ಸ್ಲೋ ಆಗಿ ಸ್ಪರ್ಮ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಪ್ರೋಸೆಸ್ ಏನಿದೆ ಇದು ನಿಮಗೆ ಇಲ್ಲಿ ಕಾಣೋದಿಲ್ಲ. So Sertoli cells are associated in case of spermatogenesis, whereas in oogenesis ಆ ಥರ ಯಾವುದೇ ಸ್ಪೆಷಲ್ ಸೆಲ್ಸ್ಗಳು ಇಲ್ಲಿ ಇಲ್ಲ. ಸೊ ಅದೊಂದು ಡಿಫ್ರೆನ್ಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಡಿಫ್ರೆನ್ಸ್ ನೋಡೋದಾದರೆ ಈ ಪೋಲಾರ್ ಬಾಡಿಗಳೇನಿದೆಯಲ್ಲ ನಿಮಗೆ ಇಲ್ಲಿ ಊಜೆನಸಿಸಲ್ಲಿ ಪೋಲಾರ್ ಬಾಡಿಗಳು ಕಾಣಿಸ್ತಾ ಇದೆಯಾ, ಒಂದು small cells which are not required at all. ಇದೊಂದು ಸ್ಮಾಲ್ ಸೆಲ್ ಫಾರ್ಮ್ ಆಗುತ್ತೆ, ಅದು ಮತ್ತೆ ಫರ್ದರ್ ಎಲ್ಲೂ ಯೂಸೇ ಆಗಲ್ಲ. ಸೊ ಈ ಥರ ಪೋಲಾರ್ ಬಾಡೀಸ್ ಇಲ್ಲಿ ನಿಮಗೆ spermatogenesis ಕಾಣಲ್ಲ. ಸೊ ಇನ್ನೊಂದು ಡಿಫ್ರೆನ್ಸ್ ಏನು ಬರೀಬೋದು, polar bodies are produced in case of oogenesis, but in the process of spermatogenesis polar bodies are not produced. ಅದು ಒಂದು ನೀವು ಡಿಫ್ರೆನ್ಸ್ ಆಗಿ ಬರಿಬೋದು. ನೆಕ್ಸ್ಟ್ ಇಲ್ಲಿ ನಾನು ಏನು ಹೇಳಿದೆ, ಸರ್ಟೋಲಿ ಸೆಲ್ ಇದು ಸ್ಪರ್ಮ್ ಆಗಿ ಕನ್ವರ್ಟ್ ಆಗೋಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅಂತ. ಸೊ ಈ ಕನ್ವರ್ಷನ್ಗೆ ನಾವು ಮೆಟಾಮಾರ್ಫೋಸಿಸ್ ಅಂತ ಹೇಳ್ತೀವಿ. ಕನ್ವರ್ಷನ್ ಅಥವಾ metamorphosis of spermatid into sperm, ಆ ಪ್ರೋಸೆಸ್ ಇಲ್ಲಿ ಸ್ಪರ್ಮ್ಯಾಟೋಜೆನಸಿಸಲ್ಲಿ ಆಗ್ತಾ ಇದೆ, ಬಟ್ ಇಲ್ಲಿ ಆಗ್ತಾ ಇಲ್ಲ. ಸೊ ಅದನ್ನು ಕೂಡ ನೀವು ಒಂದು ಪಾಯಿಂಟ್ ಆಗಿ ಬರಿಬೋದು. ಫಸ್ಟ್ ನೀವು ನಾನೇನು ಹೇಳಿದ್ದೆ, ಸರ್ಟೋಲಿ ಸೆಲ್ ಅಂತ ಒಂದು ಸ್ಪೆಷಲ್ ಸೆಲ್ ಇದೆ ಅಂತ ಹೇಳಿದ್ದೆ, ಬಟ್ ವೆರಾಸ್ ಇನ್ ಊಜೆನಸಿಸ್ ಆ ಥರ ಯಾವುದೇ ಸ್ಪೆಷಲ್ ಸೆಲ್ ಇಲ್ಲ. ಬಟ್ ಇಲ್ಲಿ ನಾವು ಇನ್ನೊಂದು ಏನು ಹೇಳ್ತಾ ಇರೋದು, ಮೆಟಾಮಾರ್ಫೋಸಿಸ್ ಬಗ್ಗೆ ನಾನು ಹೇಳ್ತಾ ಇರೋದು. ಮೆಟಾಮಾರ್ಫೋಸಿಸ್ ಎಲ್ಲಿ ಆಗ್ತಾ ಇದೆ? ಸ್ಪರ್ಮ್ಯಾಟೋಜೆನಸಿಸಲ್ಲಿ ಆಗ್ತಾ ಇದೆ. Spermatids will convert into sperm. But ಇಲ್ಲಿ ಯಾವುದೇ ರೀತಿ ಆ ಥರ ಮೆಟಾಮಾರ್ಫೋಸಿಸ್ ಥರ ಏನು ಇಲ್ಲಿ ಊಜೆನೆಸಿಸಲ್ಲಿ ಆಗ್ತಾ ಇಲ್ಲ. ಸೊ ಇದೊಂದು ಡಿಫ್ರೆನ್ಸ್ ನೀವು ಬರೀಬೋದು. ನೆಕ್ಸ್ಟ್ ಏನಿದೆ, ಪ್ರೈಮರಿ ಸ್ಪರ್ಮ್ಯಾಟೋಸೈಟ್ ಏನು ಮಾಡುತ್ತೆ, ನಿಮಗೆ ಫೈನಲ್ ಆಗಿ 4 ಸೆಲ್ಸ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಕಾಣಿಸ್ತಿದೆಯಾ ಇಲ್ಲಿ? ಸೊ ಸ್ಪರ್ಮ್ಯಾಟೋಜೆನಸಿಸ್ ಆದಮೇಲೆ 4 ಫಂಕ್ಷನಲ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಆದರೆ ಇಲ್ಲಿ ಹಾಗಲ್ಲ, ಊಜೆನಸಿಸಲ್ಲಿ ಒಂದೇ ಒಂದು ಫಂಕ್ಷನಲ್ ಓವಮ್ ಪ್ರೊಡ್ಯೂಸ್ ಆಗೋದು. So at the end of the spermatogenesis ನಿಮಗೆ 4 ಫಂಕ್ಷನಲ್ ಸ್ಪರ್ಮ್ಗಳು ಸಿಕ್ಕಿದೆ, which is a male gamete. Whereas in oogenesis, at the end of oogenesis ಒಂದೇ ಒಂದು ಫಂಕ್ಷನಲ್ ಓವಮ್ ಸಿಗೋದು, which is a female gamete. So ಇದು ಕೂಡ ಡಿಫ್ರೆನ್ಸ್. ಇದನ್ನು ಬಿಟ್ಟು ಬೇರೆಲ್ಲ ಏನು ಡಿಫ್ರೆನ್ಸ್ ಇದೆ ನೋಡೋಣ. ಲೊಕೇಶನ್ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಈ ಸ್ಪರ್ಮ್ಯಾಟೋಜೆನೆಸಿಸ್ ಆಗೋದು ಟೆಸ್ಟಿಸಲ್ಲಿ ಮತ್ತು ಊಜೆನೆಸಿಸ್ ಆಗೋದು ಓವ್ರೀಸಲ್ಲಿ. Coming to the meiotic division, meiotic division ಇಲ್ಲಿ ಏನಾಗುತ್ತೆ, ಈಕ್ವಲ್ ಡಿವಿಷನ್ ಆಫ್ ಸೆಲ್ ಆಗುತ್ತೆ. ಸೊ ಫೋರ್ ಈಕ್ವಲ್ ಆಗಿ ಡಿವೈಡ್ ಆಗಿ 4 ಸೆಲ್ಸ್ ಪ್ರೊಡ್ಯೂಸ್ ಆಗುತ್ತೆ. Whereas here it is unequal, polar bodies produce ಆಗಿಬಿಡುತ್ತಲ್ಲ. So it is not equal cells, ಒಂದು ದೊಡ್ಡದು ಒಂದು ಚಿಕ್ಕದಾಗುತ್ತೆ. So it is unequal division. Next germ lining epithelium, germ line epithelium cells ಇಲ್ಲಿ ಯಾವುದರಲ್ಲಿ ಸ್ಪರ್ಮ್ಯಾಟೋಜೆನಸಿಸಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಜರ್ಮ್ ಲೈನ್ಸ್ ಎಪಿಥೀಲಿಯಮಿಂದನೇ ಈ ಸ್ಪರ್ಮ್ಯಾಟೋಗೋನಿಯಂ ಬರೋದು, ಅದನ್ನು ರಿಕಾಲ್ ಮಾಡ್ಕೊಳ್ಳಿ ಆ ಕಾನ್ಸೆಪ್ಟ್ನ. So it is involved in gamete production. Whereas in oogenesis ಆ ಥರ ಯಾವುದೇ ರೀತಿ ಜರ್ಮ್ ಲೈನ್ ಎಪಿಥೀಲಿಯಂ ಇನ್ವಾಲ್ವ್ ಆಗ್ತಾ ಇಲ್ಲ. ಓಕೆನಾ? So number of gametes produced 4, ಇಲ್ಲಿ ಒಂದೇ ಒಂದು ಫಂಕ್ಷನಲ್, ಆಯಿತಾ? ಸೈಜ್ ಆಫ್ ಗ್ಯಾಮೆಟ್ಸ್ ಯಾವಾಗಲೂ ಸ್ಪರ್ಮ್ ಸ್ಮಾಲೇ ಆಗಿರುತ್ತೆ, whereas ova it is a larger one. So that is again one difference. Coming to the timings, ಡ್ಯೂರೇಷನ್ನ ತೊಗೊಂಡ್ರೆ ಅನ್ಇಂಟರಪ್ಟೆಡ್ ಪ್ರೋಸೆಸ್ ಯಾವುದು, ಸ್ಪರ್ಮ್ಯಾಟೋಜೆನಸಿಸ್ ಕಂಟಿನ್ಯೂಸ್ ಆಗಿ ಆಗ್ತಾನೇ ಇದೆ throughout the life time, ಎಲ್ಲೂ ಅದು ಬ್ರೇಕೇ ತೊಗೊಳ್ಳಲ್ಲ. ವೆರಾಸ್ ಇನ್ ಊಜೆನಸಿಸ್ ಕೆಲವೊಂದು ಸ್ಟೇಜಲ್ಲಿ ಅದು ಸ್ಟಾಪ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈ ಪ್ರೋಫೇಸ್ 1ಗೆ ಬಂದು ಸ್ಟಾಪ್ ಆಗಿರುತ್ತೆ ಅಲ್ವಾ, ಮತ್ತೆ ಇನ್ನೊಂದು ಕಡೆಯಲ್ಲಿ ಅರೆಸ್ಟ್ ಆಗುತ್ತೆ, ಮೆಟಾಫೇಸ್ 2 ಅಲ್ಲಿ ಒಂದು ಮತ್ತೆ ಅರೆಸ್ಟ್ ಆಗಿರುತ್ತೆ. ಸೊ ಹೀಗೆ ಅರೆಸ್ಟೆಡ್ ಸ್ಟೇಜ್ಗಳನ್ನ ನಾವಿಲ್ಲಿ ನೋಡಬಹುದು. ಇಲ್ಲಿ ಆ ಥರ ಯಾವುದೇ ಸ್ಪರ್ಮ್ಯಾಟೋಜೆನಸಿಸಲ್ಲಿ ಯಾವುದೇ ರೀತಿ ಅರೆಸ್ಟೆಡ್ ಸ್ಟೇಜ್ ಇಲ್ಲ, ಕಂಟಿನ್ಯೂಸ್ ಪ್ರೋಸೆಸ್ ಇರುತ್ತೆ. So it is uninterrupted. Whereas here in oogenesis arrested stages ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಕಮಿಂಗ್ ಟು ಆನ್ಸೆಟ್, ಯಾವಾಗ ಸ್ಟಾರ್ಟ್ ಆಗುತ್ತೆ spermatogenesis? Begins at puberty.
ಆದರೆ ಇಲ್ಲಿ ಊಜೆನೆಸಿಸ್ ಯಾವಾಗ ಸ್ಟಾರ್ಟ್ ಆಗ್ತಿದೆ? ಫೀಟಸಲ್ಲಿ ಬಾಡಿ ಒಂದು ಫೀಮೇಲ್ ಅಂತ ಯಾವಾಗ ಫೀಟಸ್ ಡೆವಲಪ್ ಆಗ್ತಾ ಇರುತ್ತಲ್ಲ, begins in the fetus stage itself, ಆವಾಗಲೇ ಅದು ಹುಟ್ಟೋಕ್ಕಿಂತ ಮುಂಚೆನೇ ಅದು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ನಾವೇನು ಹೇಳ್ತೀವಿ? ಪ್ರೀ ನ್ಯಾಟಲ್ ಅಂತ ಹೇಳ್ತೀವಿ. Okay, it is prenatal. Release ಯಾವಾಗ ಆಗ್ತದೆ? ರಿಲೀಸ್ ಕಂಟಿನ್ಯೂಸ್ ಆಗಿ ರಿಲೀಸ್ ಆಗ್ತಾ ಇದೆ sperms throughout the life time. After puberty continuous release ಆಗ್ತಿದೆ. ಬಟ್ ಇಲ್ಲಿ ಊಜೆನೆಸಿಸ್ ಆಫ್ಟರ್ ಪ್ಯೂಬರ್ಟಿ ಒನ್ಸ್ ಈಗ ಮೆನ್ಸ್ಟ್ರುವಲ್ ಸೈಕಲ್ ಸ್ಟಾರ್ಟ್ ಆದರೆ ಯಾವಾಗ ಅದು ಪ್ರೊಡ್ಯೂಸ್ ಆಗ್ತಿದೆ? ಮಂತ್ಲಿ ಒನ್ಸ್, ಆಯಿತಾ? ಒಂದೇ ಒಂದು ಮಂತಲ್ಲಿ ಒಂದೇ ಒಂದು ಓವಾ ಒಂದ್ಸಲಿಗೆ ರಿಲೀಸ್ ಆಗೋದು. ಯಾವಾಗ ಎಂಡ್ ಆಗುತ್ತೆ? ಲೈಫ್ ಲಾಂಗ್, ಅದಕ್ಕೆ ಎಂಡ್ ಅನ್ನೋದೇ ಇಲ್ಲ ಸ್ಪರ್ಮಟೋಜೆನೆಸಿಸ್ಗೆ. ಆದರೆ ಇಲ್ಲಿ ಊಜೆನೆಸಿಸ್ಗೆ ಒಂದು ಟರ್ಮಿನೇಷನ್ ಟೈಮ್ ಇದೆ, ಅದನ್ನು ಮೆನೋಪಾಸ್ ಅಂತ ಹೇಳ್ತೀವಿ. ಆಫ್ಟರ್ ಸರ್ಟೇನ್ ಏಜ್ ಅದೇನಾಗುತ್ತೆ? ಸ್ಟಾಪ್ ಆಗಿಬಿಡುತ್ತೆ. ಸೊ ಈ ಥರ ಈ ಡಿಫ್ರೆನ್ಸಸ್ಗಳನ್ನ ನೀವು ನೋಡ್ಕೊಳ್ಳಿ. ಏನಾದರೂ ಡಿಫ್ರೆನ್ಸ್ನ ಕೇಳಿದರೆ ನೀವು ಬರಿಬೋದು. 5 ಮಾರ್ಕ್ಸ್ಗೆ ಈಸಿಯಾಗಿ ಬರಿಬೋದು. 2 ಮಾರ್ಕ್ಸ್ಗೆ, 3 ಮಾರ್ಕ್ಸ್ಗೆ ಅಥವಾ 5 ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ ಈ ಥರ ಕ್ವಶನ್ಸ್. ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾದರೂ ಬಂದರೆ ಈ ಥರ ಡಿಫ್ರೆನ್ಸ್ ಬೇಸ್ ಮೇಲೆ ಏನಾದರೂ ಸ್ಟೇಟ್ಮೆಂಟ್ನ ಕೊಟ್ಟು ನಿಮಗೆ ಕ್ವಶನ್ಸ್ನ ಕೊಡ್ಬೋದು. ಸೊ ಇದನ್ನು ನೋಡ್ಕೊಂಡಿರಿ. Next, coming to the structure of sperm. Structure of sperm compared to male reproductive system structure ಏನಿದೆ, ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಸ್ಟ್ರಕ್ಚರ್ ಏನಿದೆ, ಹಾಗೆ ಮ್ಯಾಮರಿ ಗ್ಲ್ಯಾಂಡ್ ಸ್ಟ್ರಕ್ಚರ್ ಏನಿದೆ, ಅದೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಈ ಸ್ಪರ್ಮ್ ಸ್ಟ್ರಕ್ಚರ್ ತುಂಬಾ ಈಸಿ ಇರುವಂಥದ್ದು. ಹಾಗೆ ಇದನ್ನು ಕೂಡ ಕೆಲವೊಂದು ಎಕ್ಸಾಮ್ಗಳಲ್ಲಿ 5 ಮಾರ್ಕ್ಸ್ಗೆ ಕೇಳಿದ್ದಾರೆ. ಸೊ ಕೇಳಿಲ್ಲ ಅಂತಲ್ಲ, ಇದನ್ನು ಕೂಡ 5 ಮಾರ್ಕ್ಸ್ಗೆ ಕೇಳುವಂಥ ಡಯಾಗ್ರಾಮೇ ಇದು. ಬಟ್ ಸ್ವಲ್ಪ ರೇರ್ ಆಗಿ ಕೇಳಿದ್ದಾರೆ. ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರೋದು ಯಾವುದು? Female reproductive system. ಅದನ್ನು ಬಿಟ್ಟರೆ ಸೆಕೆಂಡ್ ಹೈಯೆಸ್ಟ್ ಕೇಳಿರುವಂಥ diagram male reproductive system. Third ನಾವು ಇದು ಮ್ಯಾಮರಿ ಗ್ಲ್ಯಾಂಡಿಗೆ ಕೊಡ್ಬೋದು, ಇದು ಫೋರ್ತ್ ಆಪ್ಷನ್ ಆಗಿ ನಾವು ಇಟ್ಕೊಳ್ಬೋದು. ಬಟ್ ಇದನ್ನು ಕೂಡ ನೀವು ಕಲಿಬೇಕಾಗುತ್ತೆ, ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಇದನ್ನು 5 ಮಾರ್ಕ್ಸ್ಗೆ ಕೊಡುವಂಥ ಚಾನ್ಸಸ್ ಇರುತ್ತೆ. ಈ ಸ್ಟ್ರಕ್ಚರ್ನ ನಾವೀಗ ಡೀಟೇಲ್ ಆಗಿ ನೋಡೋಣ. ಹೇಗೆ ಡ್ರಾ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿರೋದ್ರಿಂದ ನಾನು ಈಗ ಇಲ್ಲಿ ಹೇಗೆ ಡ್ರಾ ಮಾಡಬೇಕು ಅಂತ ನಾನು ತೋರಿಸ್ತಾ ಇಲ್ಲ, ಸ್ಟ್ರಕ್ಚರ್ನ ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹೇಗೆ ಡ್ರಾ ಮಾಡಬೇಕು ಅಂತ ನೋಡಬೇಕು ಅಂದರೆ ಆಲ್ರೆಡಿ ಇರುವಂಥ ವೀಡಿಯೋನ ನೀವು ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೋಡ್ಕೊಳ್ಬೋದು. ಸೊ ಇಲ್ಲಿ ನಿಮಗೆ ಕಾಣ್ತಾ ಇರೋದು ಒಂದು ಟಿಪಿಕಲ್ ಮೇಲ್ ಸ್ಪರ್ಮ್ದು ಡಯಾಗ್ರಾಮ್ ಏನಿದೆ ಅದು ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸ್ಪರ್ಮ್ನ ನಾವು ಮೇನ್ ಆಗಿ 3 ಕೆಟಗರಿ ಅಥವಾ 3 ಪಾರ್ಟ್ಸ್ ಆಗಿ ನಾವು ಡಿವೈಡ್ ಮಾಡ್ಕೊಳ್ಬೋದು. ಯಾವ್ಯಾವುದೆಲ್ಲ ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಇಷ್ಟು ಪೋರ್ಷನ್ನ ನಾವು ಹೆಡ್ ಪೋರ್ಷನ್ ಅಂತ, ಸಾರಿ, ಇಷ್ಟು ಪೋರ್ಷನ್ನ ನಾವು ಹೆಡ್ ಪೋರ್ಷನ್ ಅಂತ ಕರಿಬೋದು. ಓಕೆ, ಈ ಪೋರ್ಷನ್ನ ನಾವು ಹೆಡ್ ಅಂತ ಹೇಳ್ತೀವಿ. ಈ ಪೋರ್ಷನ್ ಏನು ಕಾಣ್ತಾ ಇದೆ ನಿಮಗೆ, ಇದು ಮಿಡಲ್ ಪೀಸ್. ಸೊ ಅದಾದ ಮೇಲೆ ಇರುವಂಥ ಪಿಂಕ್ ಕಲರ್ ರೀಜನ್ ಇದೆ, ಇದು ಕಂಪ್ಲೀಟಾಗಿ ಇದನ್ನು ಟೇಲ್ ಅಂತ ಹೇಳ್ತೀವಿ. ಸೊ ಹೀಗೆ ನಾವು ಮೇಲ್ ಸ್ಪರ್ಮ್ನ ನಾವು 3 ಪಾರ್ಟಾಗಿ ಡಿವೈಡ್ ಮಾಡ್ಬೋದು.
ಹೆಡ್, ಮಿಡಲ್ ಪೀಸ್, ಟೇಲ್. ಇದ್ರ ಪಾರ್ಟ್ ಏನಿದೆ ನಾವು ಮೇನ್ ಆಗಿ ಸ್ಪರ್ಮ್ದು ಸ್ಟ್ರಕ್ಚರ್ ಆಗಿ ನಾವು ಡಿವೈಡ್ ಮಾಡ್ಬೋದು. ಇಷ್ಟಲ್ಲದೆ ಇನ್ನೊಂದನ್ನು ನೀವು ಕೆಲವೊಂದು ಬುಕ್ಕಲ್ಲಿ ನೋಡ್ತೀರಾ, ಅದು ಯಾವುದು ಅಂದರೆ ನೆಕ್ ರೀಜನ್. ಸೊ ಈ ನೆಕ್ ರೀಜನ್ನು ಕೂಡ ಕೆಲವೊಂದು ಸಲ ಕೆಲವೊಂದು ಬುಕ್ಗಳಲ್ಲಿ it is also one of the part ಅಂತ. ಈಗ ನಾವು ಸ್ಟ್ರಕ್ಚರ್ನ ಡಿವೈಡ್ ಮಾಡುವಾಗ 3 ಪಾರ್ಟ್ಸ್ ಬದಲು 4 ಪಾರ್ಟ್ ಅಂತ ಡಿವೈಡ್ ಮಾಡ್ಕೊಂಡು ನೆಕ್ನ ಕೂಡ ಇನ್ಕ್ಲೂಡ್ ಮಾಡಿರ್ತಾರೆ. ನಿಮಗೆ ಬೇಕಿದ್ರೆ ನೆಕ್ನ ಇನ್ಕ್ಲೂಡ್ ಮಾಡಿ ಅಥವಾ 3 ಮೇನ್ ಪಾರ್ಟ್ ಅಂತ ಹೇಳಿ ಹೆಡ್, ಮಿಡಲ್ ಪೀಸ್ ಮತ್ತು ಟೇಲ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಹೆಡ್ ರೀಜನ್ ಏನಿದೆ, ಹೇಗೆ ಅದು ಕನ್ವರ್ಟ್ ಆಯಿತು, ಹೇಗೆ ಮಿಡಲ್ ಪೀಸ್ ಮತ್ತು ಟೇಲ್ ಎಲ್ಲ ಫಾರ್ಮ್ ಆಯಿತು, ಇದನ್ನೆಲ್ಲ ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅದೆಲ್ಲ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಔಟರ್ ಮೋಸ್ಟ್ ಕವರಿಂಗ್ ಏನಿದೆ ಈ ಸ್ಪರ್ಮ್ದು, ಅದನ್ನು ನಾವು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಹೇಳ್ತೀವಿ. ಸೊ ಎಲ್ಲ ಸೆಲ್ಗಳಿಗೂ ಯೂಶಲಿ ಏನಿರುತ್ತೆ, ಪ್ಲಾಸ್ಮಾ ಮೆಂಬ್ರೇನ್ ಇರುತ್ತೆ. ಅನಿಮಲ್ ಸೆಲ್ ಅಂತ ಅಂದರೆ ಅನಿಮಲ್ ಸೆಲ್ಲಲ್ಲಿ ಏನೇನೆಲ್ಲ ಇರುತ್ತೆ, ಔಟರ್ ಮೋಸ್ಟ್ ಕವರಿಂಗ್ ಇರುತ್ತೆ. ಆ ಔಟರ್ ಮೋಸ್ಟ್ ಕವರಿಂಗ್ನ ನಾವು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಹೇಳ್ತೀವಿ ಅಲ್ವಾ. ಸೊ ಇಲ್ಲೂ ಕೂಡ ಸ್ಪರ್ಮ್ ಕೂಡ ಒಂದು ಸೆಲ್. ಸೊ ಇಲ್ಲೂ ಕೂಡ ಪ್ಲಾಸ್ಮಾ ಮೆಂಬ್ರೇನ್ ಇದೆ. ಪ್ಲಾಸ್ಮಾ ಮೆಂಬ್ರೇನ್ ಬಿಟ್ಟರೆ ಇನ್ನೇನಿರುತ್ತೆ, ಯೂಶಲಿ ಸೆಲ್ಗಳಲ್ಲಿ ನ್ಯೂಕ್ಲಿಯಸ್ ಇರುತ್ತೆ. ಸೊ ಇಲ್ಲೂ ಕೂಡ ಒಂದು ನ್ಯೂಕ್ಲಿಯಸ್ ಇದೆ. ಸ್ಪರ್ಮ್ ಹೆಡ್ ರೀಜನಲ್ಲಿ ಅದು ಹೋಗಿ ಶಿಫ್ಟ್ ಆಗಿದೆ. ಸೊ ಬೇರೆ ರೀಜನಲ್ಲಿಲ್ಲ, ಹೆಡ್ ರೀಜನಲ್ಲಿ ಏನಿದೆ ನ್ಯೂಕ್ಲಿಯಸ್ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನ್ಯೂಕ್ಲಿಯಸ್. ಬೇರೆ ಸೆಲ್ಗಳಲ್ಲಿ ನ್ಯೂಕ್ಲಿಯಸ್ ಒಳಗಡೆ ಏನಿರುತ್ತೆ ಕ್ರೋಮೋಸೋಮ್ಸ್, ಹಾಗೆ ಇಲ್ಲೂ ಕೂಡ ಕ್ರೋಮೋಸೋಮ್ಸ್ಗಳಿರುತ್ತೆ. ಅದು ಬಿಟ್ಟರೆ ನಿಮಗೆ ಹೆಡ್ ಟಿಪ್ ರೀಜನಲ್ಲಿ ಇನ್ನೊಂದು ಸ್ಟ್ರಕ್ಚರ್ ಇದೆ, ಅದು ಆಕ್ರೋಸೋಮ್. ಈ ಆಕ್ರೋಸೋಮ್ ಸ್ಪರ್ಮ್ಗಳಲ್ಲಿ ಮಾತ್ರ ನೀವು ನೋಡೋದು, ಬೇರೆ ಸೆಲ್ಗಳಲ್ಲಿ ನಿಮಗೆ ಅದು ಕಾಣಲ್ಲ, ಇರಬಹುದೇನೋ, ಅದ್ರ ಬಗ್ಗೆ ನಾವು ಯಾವುದು ಡೀಟೇಲ್ ಆಗಿ ಎಲ್ಲೂ ಓದಿಲ್ಲ. ಸೊ ಆಕ್ರೋಸೋಮ್ ಏನಿದೆ ಇದು ಟಿಪ್ ರೀಜನಲ್ಲಿ, ಸ್ಪರ್ಮ್ದು ಹೆಡ್ ಟಿಪ್ ರೀಜನಲ್ಲಿ ಇರುವಂಥ ಒಂದು ಸ್ಟ್ರಕ್ಚರ್. ಇದು ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ಫೀಮೇಲ್ ಓವಾ ಒಳಗಡೆ ಪೆನೆಟ್ರೇಟ್ ಮಾಡುವಾಗ, ಫೀಮೇಲ್ ಓವಾನ ಪೆನೆಟ್ರೇಟ್ ಮಾಡ್ಕೊಂಡು ಅದು ಒಳಗಡೆ ಹೋಗುವಾಗ ಈ ಅಕ್ರೋಸೋಮ್ ಏನು ಮಾಡುತ್ತೆ, ಕೆಲವೊಂದು ಎನ್ಸೈಮ್ಗಳನ್ನ ರಿಲೀಸ್ ಮಾಡುತ್ತೆ. Those are called hydrolytic enzyme. ಈ ಹೈಡ್ರೋಲಿಟಿಕ್ ಎನ್ಸೈಮ್ ಇದರಿಂದ ಪ್ರೊಡ್ಯೂಸ್ ಆಗುವಂಥದ್ದು ಆ ಫೀಮೇಲ್ ಓವಾದು ಔಟರ್ಮೋಸ್ಟ್ ಕವರಿಂಗ್ಗಳೇನಿದೆ ಅದನ್ನೆಲ್ಲ ಡಿಸಾಲ್ವ್ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ಒಳಗಡೆ ಪೆನೆಟ್ರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. Next coming to the neck region. Neck region, it is just a separation between head and middle piece. Head ಮತ್ತು ಮಿಡಲ್ ಪೀಸ್ ಮಧ್ಯದಲ್ಲಿ ಏನಿದೆ ನೆಕ್ ರೀಜನ್ ಇದೆ. ಬಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಿದೆ ಅಂತಂದರೆ ಈ ನೆಕ್ ರೀಜನಲ್ಲಿ ಸೆಂಟ್ರಿಯೋಲ್ಸ್ಗಳು ನಿಮಗೆ ಕಾಣುತ್ತೆ. So centriole usually even nucleus ಪಕ್ಕದಲ್ಲೇ ನಿಮಗೆ ನಾರ್ಮಲ್ ಸೆಲ್ಗಳಲ್ಲಿ, ಅನಿಮಲ್ ಸೆಲ್ಲಲ್ಲಿ ಸೆಂಟ್ರಿಯೋಲ್ ಇರುತ್ತಲ್ವಾ, ಹಾಗೆ ಇಲ್ಲೂ ಕೂಡ ನ್ಯೂಕ್ಲಿಯಸ್ ಪಕ್ಕದಲ್ಲೇ ಸೆಂಟ್ರಿಯೋಲ್ ಇದೆ. ಸೊ ಆ ಪಕ್ಕದ ರೀಜನ್ ಯಾವುದು, ನೆಕ್ ರೀಜನ್. ಸೊ ಅಲ್ಲೂ ಕೂಡ ಸೆಂಟ್ರಿಯೋಲ್ ಇದೆ. It will mitosis division ಆಗುತ್ತಲ್ಲ ಝೈಗೋಟ್ ಫಾರ್ಮೇಷನ್ ಆದಮೇಲೆ, ಸೊ ಆಗ ಈ ಏನಿದೆ ಸೆಂಟ್ರಿಯೋಲ್ ಏನಿದೆ ಅದು ಮೈಟೋಸಿಸ್ ಡಿವಿಷನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. Next coming to middle piece. Middle piece ಏನಪ್ಪ ಇಲ್ಲಿ ಅಂದರೆ ಹೇಗೆ ಅದು ಸ್ವಲ್ಪ ಮಾಡಿಫೈ ಆಗಿದೆ ಅಂದರೆ, ಯೂಶಲಿ ಸೆಲ್ಗಳಲ್ಲಿ ಏನಾಗಿರುತ್ತೆ, ನಾರ್ಮಲ್ ಸೆಲ್ಲಲ್ಲೂ ಕೂಡ ಮೈಟೋಕಾಂಡ್ರಿಯಾ ಇರುತ್ತೆ ಅಲ್ವಾ. ಸೊ ಮೈಟೋಕಾಂಡ್ರಿಯಾ ಇಲ್ಲೂ ಕೂಡ ಇರುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಮಿಡಲ್ ಪೀಸಲ್ಲಿ ಬಂದು ಒಂದು ರೀತಿ ಅದು ಒಂದು ಆರ್ಡರಲ್ಲಿ ಅರೇಂಜ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು ಆರ್ಡರ್ನ ಹೇಗೆ ಇದು ಅರೇಂಜ್ ಆಗಿದೆ ಅಂತ. ಈ ಥರ ಒನ್ ಎಬೋವ್ the other ಇದು ಏನು ಮಾಡುತ್ತೆ, ಮಿಡಲ್ ಪೀಸ್ ಒಳಗಡೆ ಮೈಟೋಕಾಂಡ್ರಿಯಾಗಳು ಅರೇಂಜ್ ಆಗಿರುತ್ತೆ. ಸೊ ಈ ಥರ ಅರೇಂಜ್ಮೆಂಟು ಅದೊಂದು ಸ್ಪೆಷಲ್ ಸ್ಟ್ರಕ್ಚರ್ನ ಕೊಡ್ತಾ ಇದೆ ಅದಕ್ಕೆ. ಸೊ ಈ ಥರ ಚೇಂಜಸ್ ಏನಿದೆ ಅಥವಾ ಈ ಥರ ಸ್ಟ್ರಕ್ಚರ್ ಫಾರ್ಮೇಷನ್ ಆಗಿರುತ್ತಲ್ಲ, ಸೊ ಈ ರೀಜನ್ನ ನಾವು ಮಿಡಲ್ ಪೀಸ್ ಅಂತ ಹೇಳ್ತೀವಿ. ಏನಕ್ಕೆ ಬೇಕು mitochondria? Mitochondria mainly energy providing cell ಅಲ್ವಾ, energy providing cell organelle ಅಲ್ವಾ. ಸೊ ಇಲ್ಲೂ ಕೂಡ ಅದು ಎನರ್ಜಿನ ಕೊಡ್ತಾ ಇದೆ. ಬೇರೆ ಸೆಲ್ ಆರ್ಗನಲ್ಸ್ ಇಲ್ಲಿ ಯಾವುದು ನಿಮಗೆ ಕಾಣಿಸ್ತಾ ಇಲ್ಲ. ಸೊ ಅದೆಲ್ಲ ಏನಾಗಿದೆ ಅದು ನಮಗೆ ಐಡಿಯಾ ಇಲ್ಲ. ಸೊ ಇಲ್ಲಿ ಈಗ ಸೆಂಟ್ರಿಯೋಲ್ ಫಾರ್ಮ್ ಆಗಿರೋದು ಮಾತ್ರ ಕಾಣಿಸ್ತಾ ಇದೆ. ಈ ಗಾಲ್ಗಿ ಕಾಂಪ್ಲೆಕ್ಸ್ ಏನಿದೆ, ಆ ಗಾಲ್ಗಿ ಕಾಂಪ್ಲೆಕ್ಸ್ ಆಕ್ರೋಸೋಮ್ನ ಫಾರ್ಮ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ಸೆಲ್ ಆರ್ಗನಲ್ಸ್ಗಳ ಬಗ್ಗೆ ನಾವಿಲ್ಲಿ ಓದಲ್ಲ. So mitochondria is the only one cell organelle which will study and the structure of sperm. So ಈ ಮೈಟೋಕಾಂಡ್ರಿಯಾ ಈ ಎನರ್ಜಿ ಏನು ಇರಬೇಕಲ್ಲ ಸ್ಪರ್ಮಲ್ಲಿ ಒಂದು ಮೂವ್ ಆಗೋದಕ್ಕೆ, ಫೀಮೇಲ್ ಬಾಡಿ ಒಳಗಡೆ ಅದು ಮೂವ್ ಆಗಿ ಆ ಫೆಲೋಪಿಯನ್ ಟ್ಯೂಬ್ ತನಕ ರೀಚ್ ಆಗೋದಕ್ಕೆ ಬೇಕಾಗಿರುವಂಥ ಎನರ್ಜಿನ ಪ್ರೊವೈಡ್ ಮಾಡೋದೇ ಈ mitochondria. Next coming to the last structure, tail region. Tail ಮೇನಾಗಿ ಏನಕ್ಕೆ ಬೇಕು ಅಂದರೆ ಮೊಟಿಲಿಟಿಗೋಸ್ಕರ. ಸೊ ಮೊಟಿಲಿಟಿ ಪ್ರೊವೈಡ್ ಮಾಡ್ತಾರಂಥ ಸ್ಟ್ರಕ್ಚರ್ ಯಾವುದು? ಟೇಲ್. ಮೂಮೆಂಟ್ ಆಗಬೇಕಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ಮೂವ್ ಆಗಬೇಕು ಅಂದರೆ ಈ ಥರ ಟೇಲ್ ಸ್ಟ್ರಕ್ಚರ್ ಇರಲೇಬೇಕು. ಅದೇ ಫೀಮೇಲ್ದು ಓವಾ ಏನಿದೆ, it is non motile, ಅದಕ್ಕೆ ಯಾವುದೇ ರೀತಿ ಮೂಮೆಂಟ್ ಇಲ್ಲ, ಅದು ಒಂದು ಪ್ಲೇಸಲ್ಲಿ ಮಾತ್ರ ಇರುತ್ತೆ. ಯಾವುದಕ್ಕೆ ಮೂಮೆಂಟ್ ಇದೆ? ಸ್ಪರ್ಮ್ಗೆ ಮೂಮೆಂಟ್ ಇದೆ. So sperm has to reach to the ova. So ಹಾಗಾಗಿ ಇಲ್ಲಿ ನಾವು ಟೇಲ್ ಸ್ಟ್ರಕ್ಚರ್ನ ನಾವಿಲ್ಲಿ ನೋಡ್ಬೋದು. ಸೊ ಇಷ್ಟು ನಿಮ್ಗೆ ಏನು ಕಾಣ್ತದೆ, ಇಷ್ಟು ಸಿಂಪಲ್ ಆಗಿರುವಂಥ ಸ್ಟ್ರಕ್ಚರ್ ಡ್ರಾ ಮಾಡೋದಕ್ಕೂ ಈಸಿ ಮತ್ತು ಎಕ್ಸ್ಪ್ಲನೇಷನ್ ಕೂಡ ತುಂಬಾ ಈಸಿ ಆಗಿದೆ. ಸೊ ಈಗ ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ ಅದನ್ನು ನೀವು ಒಂದು ಪಾಯಿಂಟ್ಸ್ಗಳ ಥರ ಬರೆದಿಟ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ನಿಮಗೆ ರೈಟ್ ಸೈಡಲ್ಲಿ ನಿಮಗೆ ಸ್ಪರ್ಮ್ ಸ್ಟ್ರಕ್ಚರ್ ಕಾಣ್ತಾ ಇದೆ, ಲೆಫ್ಟ್ ಸೈಡಲ್ಲಿ ಓವಾ ಸ್ಟ್ರಕ್ಚರ್ ಕಾಣ್ತಾ ಇದೆ. ಸೊ ಎರಡನ್ನೂ ನಾವು ಪಕ್ಕದಲ್ಲಿ ಇಟ್ಟು ಅಕ್ಕಪಕ್ಕ ಇಟ್ಟು ಕಂಪೇರ್ ಮಾಡಿದ್ರೆ ಇದರಲ್ಲೂ ಕೂಡ ಕೆಲವೊಂದು ಸಿಮಿಲಾರಿಟೀಸ್ ಮತ್ತು ಕೆಲವೊಂದು ಡಿಫ್ರೆನ್ಸಸ್ನ ನಾವು ನೋಡ್ಬೋದು. ಸೊ ಈಗ ಎರಡರಲ್ಲೂ ಏನು ಡಿಫ್ರೆನ್ಸ್ ಇದೆ, ಡಿಫ್ರೆನ್ಸ್ ಅಕಸ್ಮಾತ್ ಏನಾದರೂ ಎಕ್ಸಾಮಲ್ಲಿ ಕೇಳಿದ್ರೆ ಹೇಗೆ ಬರಿಬೋದು ಅಂತ ಈಗ ನೋಡೋಣ. ಸೊ ಫಸ್ಟ್ನೇದಾಗಿ ಯಾವ ಎರಡೂ ಕೂಡ ಕಾಮನ್ ಆಗಿ ಏನಿದೆ ಅಂತಂದರೆ both are haploid gametes. Ova ಏನಿದೆ ಅದು ಕೂಡ ಹ್ಯಾಪ್ಲಾಯ್ಡ್ ಗ್ಯಾಮೆಟ್ ಮತ್ತು ಸ್ಪರ್ಮ್ಯಾಟೋಜೋವಾ ಏನಿದೆ ಅದು ಕೂಡ ಹ್ಯಾಪ್ಲಾಯ್ಡ್ ಗ್ಯಾಮೆಟ್, ಎರಡೂ ಹ್ಯಾಪ್ಲಾಯ್ಡ್ ಅಲ್ವಾ. ಇದು ಒಂದು ಕಾಮನ್ ಫೀಚರ್ ಆಯಿತು. ಮತ್ತು ಎರಡೂ ಕೂಡ ಗ್ಯಾಮೆಟ್ಸ್ಗಳೇ, ಎರಡರಲ್ಲೂ ಹ್ಯಾಪ್ಲಾಯ್ಡ್ಸ್ ನಂಬರ್ ಆಫ್ ಕ್ರೋಮೋಸೋಮ್ ಇರೋದು. So it is common feature. Next coming to the differences, ova size ಸ್ವಲ್ಪ ದೊಡ್ಡದಾಗಿರುತ್ತೆ, little larger in size, whereas sperm very small, very tiny in structure ಆಯಿತಾ. Smaller structure, sperm smaller structure, ovum large in structure, ಓಕೆನಾ. ಅಥವಾ ಲಾರ್ಜ್ ಶೇಪ್ ಅಂತನಾದರೂ ಬರೀರಿ, ಲಾರ್ಜ್ ಸೈಜ್ ಅಂತನಾದರೂ ಬರೀರಿ.
ನೆಕ್ಸ್ಟನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡ್ತಾ ಹೋದರೆ ಸ್ಪರ್ಮಲ್ಲಿ ಹೆಡ್, ಮಿಡಲ್ ಪೀಸ್ ಮತ್ತು ಟೇಲ್ ಅಂತ ನೋಡ್ತೀವಿ. ಹಾಗೆ ಇಲ್ಲಿ ಓವಮ್ಗೆ ಬಂದರೆ ಆ ಥರ ಮೇನಾಗಿ ಏನು ಡಿಫ್ರೆನ್ಸಿಯೇಷನ್ ಇಲ್ಲ, ಬಟ್ ನಿಮಗೆ ಲೇಯರ್ಸ್ಗಳು ಕಾಣುತ್ತೆ. So outer most layer corona radiata, ಅದಾದಮೇಲೆ ಝೋನಾ ಪೆಲುಸಿಡಾ, ಅದಾದಮೇಲೆ ಪ್ಲಾಸ್ಮಾ ಮೆಂಬ್ರೇನ್, ಅದಾದಮೇಲೆ ಸೈಟೋಪ್ಲಾಸಮ್, ಈ ಥರ ನಿಮಗೆ ಲೇಯರ್ಸ್ಗಳು ಕಾಣುತ್ತೆ. ಆ ಥರ ಇಲ್ಲಿ ಲೇಯರ್ಸ್ಗಳು ಕಾಣಲ್ಲ. ಸೊ ಲೇಯರ್ಸ್ ಫಾರ್ಮೇಷನ್ ಇದರಲ್ಲಿ ಸ್ಪರ್ಮಲ್ಲಿ ಇಲ್ಲ, ಬಟ್ ಇಲ್ಲೇನಿದೆ ಡಿಫ್ರೆನ್ಸಿಯೇಷನ್ ಇದೆ. ಹೆಡ್ ರೀಜನ್ ಅಂತ ಮತ್ತು ಮಿಡಲ್ ಪೀಸ್ ಹಾಗೆ ಟೇಲ್ ರೀಜನ್ ಅಂತ ಇಲ್ಲಿ ಡಿಫ್ರೆನ್ಸಿಯೇಷನ್ ಇದೆ. ಸೊ ಇದೆರಡೂ ನೀವು ಎರಡು 2 ಪಾಯಿಂಟ್ಸನ್ನು ನಿಮಗೆ ಸಿಕ್ತು. ಒಂದು ಡಿಫ್ರೆನ್ಸಿಯೇಷನ್ ಇದೆ ಅನ್ನೋದೊಂದು, ಇಲ್ಲಿ ಓವಮಲ್ಲಿ ಡಿಫ್ರೆನ್ಸಿಯೇಷನ್ ಇಲ್ಲ ಅಂತ. ಮತ್ತು ಓವಮಲ್ಲಿ ಲೇಯರ್ಸ್ಗಳಿದೆ, whereas in sperm layers there is no particular layers ಅಂತ ಬರಿಬೋದು ನೀವು. ಮತ್ತು ಸ್ಪರ್ಮಲ್ಲಿ ಆಕ್ರೋಸೋಮ್ ಇರುತ್ತೆ, ಓವಮಲ್ಲಿ ಆಕ್ರೋಸೋಮ್ ಇಲ್ಲ. ಸೊ ಇದು ಬೇಕಿದ್ರೆ ನೀವು ಬರಿಬೋದು. ಹಾಗೆ ಪ್ರತಿಯೊಂದನ್ನು ಇದರಲ್ಲಿ ಕೊರೋನಾ ಇದೆ, ಕೊರೋನಾ ರೇಡಿಯೇಟ ಇದೆ, ಇದರಲ್ಲಿ ಇಲ್ಲ, ಆ ಥರ ಬರೆಯೋದಕ್ಕಾಗಲ್ಲ. ಮೇನ್ ಮೇನ್ ಸ್ಟ್ರಕ್ಚರ್ಸ್ನ ನಾನು ಹೇಳಿದ್ದು. ಇದರಲ್ಲಿ ಮೇನ್ ಸ್ಟ್ರಕ್ಚರ್ ಅಂದರೆ ಆಕ್ರೋಸೋಮ್. ಸೊ ಆ ಆಕ್ರೋಸೋಮ್ ಏನಿದೆ ಅದು ಓವದಲ್ಲಿ ನಿಮಗೆ ಕಾಣಿಸಲ್ಲ. ಸ್ಪರ್ಮಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಓವರೀಸಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಸ್ಪರ್ಮಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಟೆಸ್ಟಿಸಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಸ್ಪೆಸಿಫಿಕ್ ಹೇಳಬೇಕಂತಂದರೆ ಸೆಮಿನಿಫೆರಸ್ ಟ್ಯೂಬ್ಯೂಲ್ನಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಸೊ ಇಷ್ಟು ಡಿಫ್ರೆನ್ಸ್ಗಳನ್ನ ನೀವು ಬರೆದ್ರೆ ಸಾಕು. ಸೊ ಇದು ಸೂಪರ್ಫಿಷಿಯಲ್ ಆಗಿ ಎರಡರದ್ದು ಡಿಫ್ರೆನ್ಸ್ ಏನಿದೆ, spermatogenesis ಮತ್ತು oogenesis, ಹಾಗೆ ಸ್ಪರ್ಮ್ ಮತ್ತು ಓವಾ, ಇದರದ್ದು ಡಿಫ್ರೆನ್ಸಸ್ ಹೇಳಿದ್ದೀನಿ. ಎಲ್ಲಾದರೂ ಎಕ್ಸಾಮಲ್ಲಿ ಕೇಳಿದರೆ ನಿಮಗೆ ಆನ್ಸರ್ ಈಸಿಯಾಗಿ ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಸ್ಟ್ರಕ್ಚರ್ ಆಫ್ ಸ್ಪರ್ಮ್ನ ಕೂಡ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವುದೇ ರೀತಿ ಡೌಟ್ ಇಲ್ಲ ಅಂದ್ಕೊಂಡಿದ್ದೀನಿ. ವೆರಿ ವೆರಿ ಸಿಂಪಲ್ ಕಾನ್ಸೆಪ್ಟ್, ಯಾವುದೇ ರೀತಿ ಕನ್ಫ್ಯೂಷನ್ ಇರೋದಕ್ಕೆ ಚಾನ್ಸ್ ಇಲ್ಲ. ಸೊ ಬಟ್ ಸ್ಟಿಲ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು can comment in the comment section. I will try to reply to your comments. Okay, we'll meet in the next video with the next topic. Until then, take care. Bye bye.